ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನನ್ನ ಚಾನಲ್ಗೆ. ನೀವು ನೋಡ್ತಾ ಇದ್ದೀರಾ Anu's beauty and vlog Kannada channel. ಮೊದಲನೇದಾಗಿ ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ವಿಡಿಯೋದಲ್ಲಿ ಕೂಡ ಒಂದು ವ್ಲಾಗ್ ಶೇರ್ ಮಾಡ್ತಾ ಇದ್ದೀನಿ. ಸಂಕ್ರಾಂತಿ ಹಬ್ಬನ ನಮ್ಮ ಮನೆಯಲ್ಲಿ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋ ವ್ಲಾಗ್ ಇದಾಗಿರುತ್ತೆ. ಸೊ ತುಂಬಾನೇ ಚೆನ್ನಾಗಿರುತ್ತೆ ವ್ಲಾಗ್ ಅಂತ ಹೇಳ್ಬೋದು. ಇವಾಗ ಅರೌಂಡ್ ಟೆನ್ ತರ್ಟಿ ಲೆವೆನ್ ಆಗಿದೆ. ಸೊ ಇವತ್ತು ಇವಾಗ ಟಿಫನ್ ಎಲ್ಲ ಕಂಪ್ಲೀಟ್ ಆಗಿದೆ. ಟಿಫನ್ಗೆ ನಾನು ಖಾರ ಪೊಂಗಲ್ ಮಾಡಿದ್ದೆ. ನಾನಿನ್ನ ಸ್ವೀಟ್ ಪೊಂಗಲ್ ಮಾಡಿಲ್ಲ, ಯಾಕೆಂತ ಹೇಳಿದ್ರೆ ನಾವು ಬಲ್ಕಾಗಿ ಮಾಡಬೇಕು ಸ್ವೀಟ್ ಪೊಂಗಲ್. ನಮ್ಮ ಫಾರ್ಮ್ ಹೌಸಲ್ಲಿ ನಮ್ಮ ಊರಿನಲ್ಲಿ ಯಾವ ಥರ ಸಂಕ್ರಾಂತಿ ಹಬ್ಬ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋ ವ್ಲಾಗ್ ಶೇರ್ ಮಾಡ್ತಾ ಇದ್ದೀನಿ. ಹಾಗೇನೆ ಇವತ್ತು ನಮ್ಮ ಅತ್ತೆದು ಬರ್ತ್ಡೇ ಕೂಡ ಇದೆ, ಅದನ್ನು ಕೂಡ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಎಲ್ಲಾನು ನಿಮಗೆ ತೋರಿಸ್ತೀನಿ ಇವತ್ತು. ಆ ಮೊದಲನೇದಾಗಿ ನಾನು ರೆಡಿ ಆಗಿದ್ದೀನಿ, ಸ್ಯಾರಿ ವೇರ್ ಮಾಡಬೇಕು. ನಮ್ಮೂರಲ್ಲಿ ಹಬ್ಬ ಇರೋದ್ರಿಂದ ಆ ಮೆರವಣಿಗೆ ಬರುತ್ತೆ ದೇವ್ರುಗಳದ್ದು ಅಂತ ಹೇಳ್ಬೋದು. ಸೊ ಅದಕ್ಕೆ ಎಲ್ಲರೂ ಸ್ಯಾರಿ ವೇರ್ ಮಾಡ್ತೀವಿ. ಸ್ಯಾರಿ ವೇರ್ ಮಾಡಿದ್ದೀನಿ. ಇದು ರೆಡ್ ಮತ್ತು ಬ್ಲೂ ಕಾಂಬಿನೇಷನಲ್ಲಿ ಇದೆ. Full stone work full stone work ಇದೆ ಸ್ಯಾರಿ. ಸೊ ಈ ಸ್ಯಾರಿ ವೇರ್ ಮಾಡಿದ್ದೀನಿ. ಸೊ ಜುಮ್ಕಿ ವೇರ್ ಮಾಡಿದ್ದೀನಿ ಟ್ರೆಡಿಷ್ನಲ್ ಆಗಿರಲಿ ಅಂತ. ಜೊತೆಗೆ ಬ್ಯಾಂಗಲ್ಸ್ ಕೂಡ ವೇರ್ ಮಾಡಿದ್ದೀನಿ. ಆ ನೆಕ್ಲೆಸ್ ಎಲ್ಲ ಏನು ಬೇಡ ಅನ್ನಿಸ್ತು, because ಮನೆ ಹತ್ರನೇ ಆಗಿರೋದ್ರಿಂದ ವೇರ್ ಮಾಡೋ ಅವಶ್ಯಕತೆ ಇಲ್ಲ ಅನ್ನಿಸ್ತು. ಸೊ ಇಷ್ಟೇ ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ನಾವಿವಾಗ ಮೆರವಣಿಗೆ ಬರುತ್ತೆ, ಆ ಪೂಜೆ ಯಾವ ಥರ ಮಾಡ್ತಾರೆ ಅನ್ನೋದನ್ನು ತೋರಿಸ್ತೀನಿ. ಹಾಗೆ ಇವತ್ತು ಮಾರ್ನಿಂಗ್ ಮೆರವಣಿಗೆಯಿಂದ ನೈಟ್ ಬರ್ಡೇ ಸೆಲೆಬ್ರೇಷನ್ವರೆಗೂ ಎಲ್ಲನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಒನ್ಸ್ ಅಗೇನ್ ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೀವೇನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸೊ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ಸ್ ಬೇಗ ಬರುತ್ತೆ.
ನಾನು ಆವಾಗಲೇ ಹೇಳ್ದಂಗೆ ದೇವ್ರ ಮೆರವಣಿಗೆ ಬರ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ನಮ್ಮೂರಲ್ಲಿ ದೇವಸ್ಥಾನ ಇದೆ, ಕಬ್ಬಾಳಮ್ಮ, ಮದ್ದೂರಮ್ಮ, ಪಟ್ಟಲ್ದಮ್ಮ ಅಂತ. ಸೊ ಅದು ಮೂರು ದೇವ್ರನ್ನ ಈ ಥರ ತಲೆ ಮೇಲೆ ಹೊತ್ಕೊಂಡು ಇದು ಮಾಡ್ತಾರೆ, ನೀವು ನೋಡ್ತಾ ಇರ್ಬೋದು. ತುಂಬ ಹೊತ್ತು ಮಾಡ್ತಾರೆ, ಒಂದೊಂದು ಮನೆಯಲ್ಲಿ ಒಂದು ಆಲ್ಮೋಸ್ಟ್ ಫಿಫ್ಟೀನ್ ಮಿನಿಟ್ಸ್ವರೆಗೂ ಮಾಡ್ತಾರೆ. ಇನ್ ಕೇಸ್ ನಾವು ಹರಕೆ ಏನಾದರೂ ಮಾಡ್ಕೊಂಡಿದ್ರೆ ಅದು ಒಳಗಡೆ ಬಂದು ಸೀರೆ ಎಲ್ಲ ಉಡ್ಸೋದು ಆ ಥರ ಎಲ್ಲ ಇದೆ. ಸೊ ನೀವು ನೋಡ್ತಾ ಇರ್ಬೋದು, ಇಲ್ಲಿರೋದು ಮದ್ದೂರಮ್ಮ. ಮದ್ದೂರಲ್ಲಿ ದೇವಸ್ಥಾನ ಇದೆ, ನೀವು ಎಲ್ಲ ನೋಡಿರ್ಬೋದು. ಸೊ ಆ ದೇವರು ಇದು ಅಂತ ಹೇಳ್ಬೋದು. ಸೊ ಇದು ಊರ ದೇವರು ಆಂಜನೇಯ ಸ್ವಾಮಿ. ಸೊ ಇದು ಒಂದೊಂದು ಮನೆ ಹತ್ರನೂ ಈ ಥರ ಕುಣಿತಾರೆ, ಅದು ಕಂಪಲ್ಸರಿ ಮಾಡಲೇಬೇಕು ಅಂತ ಹೇಳ್ಬೋದು. ಬ್ಯಾಕ್ಗ್ರೌಂಡ್ ನಾಯ್ಸ್ ತುಂಬ ಇದೆ, ಸೊ ಅದಕ್ಕೆ ನಾನು ಬ್ಯಾಕ್ಗ್ರೌಂಡ್ ಆಡಿಯೋ ಮ್ಯೂಟ್ ಮಾಡಿದ್ದೀನಿ ಅಂತ ಹೇಳ್ಬೋದು. ಸೊ ಪ್ರತಿಯೊಂದು ಮನೆಯಲ್ಲೂ ಪೂಜೆ ಕೊಡ್ತೀವಿ, ಮೂರು ದೇವ್ರಿಗೂ ಪೂಜೆ ಕೊಡ್ತೀವಿ. ಹಾಗೆ ದೀಪ ಕೂಡ ಬರುತ್ತೆ, ಅದಕ್ಕೂ ಕೂಡ ಪೂಜೆ ಕೊಡಬೇಕು. ಹಾಗೆಯೇ ಆಂಜನೇಯ ಸ್ವಾಮಿ. ಈ ಸರಿ ಬಸವೇಶ್ವರ ದೇವರು ಬಂದಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಸೊ ಅದಕ್ಕೂ ಕೂಡ ಕೊಡಬೇಕಾಗಿತ್ತು ಎವ್ರಿ ಇಯರ್.
ಸೊ ಕೆಳಗಡೆ ನೋಟ್ ಏನಾದರೂ ಇಟ್ಬಿಟ್ಟು ಅದನ್ನು ಎತ್ಕೊಳ್ಳೋ ಥರ ಮಾಡ್ತಾಯಿದ್ರು, ಬಟ್ ಈ ಸರಿ ಅದು ಮಾಡಲಿಲ್ಲ. ಎಷ್ಟು ಬ್ಯಾಲೆನ್ಸಿಂಗ್ ಆಗಿ ಮಾಡ್ತಾರೆ ಅಂದರೆ ಅದು ಬಿದ್ದೋಗುತ್ತೆ ಅನ್ನೋ ಭಯ ನಮಗೆ ಇರುತ್ತೆ, ಬಟ್ ಅವರು ತುಂಬ ಚೆನ್ನಾಗಿ ಮಾಡ್ತಾರೆ ಬ್ಯಾಲೆನ್ಸಿಂಗ್ ಆಗಿ. ನೀವು ನೋಡ್ತಾ ಇರ್ಬೋದು ಇಲ್ಲೇನೆ ನೋಡಿ ಎಷ್ಟು ಫಾಸ್ಟಾಗಿ ತಿರುಗುತ್ತಾರೆ, ಬಟ್ ಅದು ಬೀಳೋಲ್ಲ, ಎಷ್ಟು ಬ್ಯಾಲೆನ್ಸಿಂಗ್ ಆಗಿ ಮಾಡ್ತಾರೆ. ಸೊ ಇದಿಷ್ಟು. ಇದು ಆಂಜನೇಯ ಸ್ವಾಮಿ, ನೀವು ನೋಡ್ತಾ ಇರ್ಬೋದು. ನಾನು ತುಂಬ ಝೂಮಲ್ಲಿ ತೆಗಿಯೋಕ್ಕೆ ಟ್ರೈ ಮಾಡಿದ್ದೀನಿ. ನಮ್ಮೂರು ದೇವರು ಅಂತಲೇ ಹೇಳ್ಬೋದು. ಸ್ಪೆಷಲಾಗಿ ಪೂಜೆ ಮಾಡ್ತಾರೆ ಆಂಜನೇಯ ಸ್ವಾಮಿಗೆ. ಸೊ ಇದು ನಮ್ಮ ಫಾರ್ಮ್ ಹೌಸ್. ನಾವು ಹಸುಗಳು ತುಂಬಾ ಸಾಕಿದ್ದೀವಿ. ನಮ್ಮ ಮನೇಲಿ ಒಂದು ನಲ್ವತ್ತರಿಂದ ಐವತ್ತು ಹಸುಗಳಿದೆ ಅಂತ ಹೇಳ್ಬೋದು. ಇದೇ ನಮ್ಮ ಮನೇಲಿ ಹೈಲೈಟ್ ಅಂತ ಕೂಡ ಹೇಳ್ಬೋದು. ನಾನು ಪೂಜೆ ಮಾಡೋ ವ್ಲಾಗಲ್ಲಿ ಕೂಡ ತೋರಿಸಿದ್ದೆ, ನಾವು ಹಸುಗೆ ಜಾಸ್ತಿ ಪೂಜೆ ಮಾಡ್ತೀವಿ ಅಂತ. ಸೊ ಇದು ಇವತ್ತು ಡೈಲಿ ವಾಶ್ ಮಾಡ್ತಾರೆ, ಒಂದು ತ್ರೀ ಟು ಫೋರ್ ಟೈಮ್ಸು ಅಷ್ಟು ವಾಶ್ ಮಾಡ್ತಾರೆ. ಬಟ್ ಇವತ್ತು ಸ್ವಲ್ಪ ಸ್ಪೆಷಲ್ ಅಂತ ಹೇಳ್ಬೋದು. ಟಿಂಕ್ರಿಂಗ್ ಪೇಂಟಿಂಗ್ ಆ ಥರ ಎಲ್ಲ ಇರುತ್ತೆ. ಅಂದರೆ ಕೊಂಬುಗಳಿಗೆಲ್ಲ ಬಣ್ಣ ಬಳಿಯೋದು, ಹಗ್ಗ ಚೇಂಜ್ ಮಾಡೋದು, ಇದೆಲ್ಲ ಇವತ್ತಿನ ದಿನ ಮಾಡ್ತಾರೆ. ಸೊ ಯಾರಿಗಾದರೂ ಜಾಗ ಇದ್ದರೆ ಮನೆಯ ಹತ್ರ ಅಥವಾ ಕ್ಯಾಟಲ್ ಫೀಡಿಂಗ್ಗೆ ತುಂಬಾ ಜಾಗ ಇದೆ ಅನ್ನೋರು ಇದನ್ನು ಮಾಡಿ, ತುಂಬಾ ಪ್ರಾಫಿಟ್ ಇದೆ ಇದರಲ್ಲಿ ಅಂತ ಹೇಳ್ತೀನಿ. ಸೊ ನಾವು ಇದನ್ನು ಸೈಡ್ ಬಿಸ್ನೆಸ್ಸಾಗಿ ಮಾಡ್ತಾಯಿದ್ದೀವಿ. ನಮ್ಮ ಮನೆ ಆಲ್ಮೋಸ್ಟ್ ಫಿಫ್ಟಿ ಇದೆ ಕರುಗಳೆಲ್ಲ ಸೇರಿ. ಒನ್ ಡೇಗೆ ತ್ರೀ ಹಂಡ್ರೆಡ್ ಲೀಟರ್ಸು ಹಾಲನ್ನು ಡೈರಿಗೆ ಹಾಕ್ತೀವಿ. ಸೊ ಈ ಕಡೆ ಕೂಡ ಒಬ್ಬರು ವಾಶ್ ಮಾಡ್ತಾಯಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು. ಸೊ ಹಸುಗಳು ಜಾರುತ್ತೆ ಅಂತ ಮ್ಯಾಟ್ ಕೂಡ ಹಾಕಿದ್ದೀವಿ. ಬೆಳಗ್ಗೆ ಸಂಜೆ ಹಾಲು ಕರಿತೀವಿ. ಹಾಲು ಕರಿಯೋದಕ್ಕೆಲ್ಲ ಮಿಷಿನ್ಗಳೆಲ್ಲ ಇದೆ, ಕೈಯಲ್ಲಿ ಯಾರು ಕರಿಯಲ್ಲ. ಸೊ ಈ ಕಡೆ ಕೂಡ ಎಲ್ಲ ವಾಶ್ ಮಾಡಿದ್ದಾರೆ. ಇವಾಗ ಕುಂಕುಮ ಇಡಬೇಕು. ನಾನು ಕುಂಕುಮ ಇಡೋದು ಕೂಡ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಅದು ವಿಡಿಯೋ ಮಿಸ್ ಆಗಿದೆ. ಸೊ ಇವಾಗ ಎಲ್ಲ ವಾಶ್ ಮಾಡಿದ್ದಾರೆ. ನಾನು ಕುಂಕುಮ ತಂದು ಹಚ್ಚಬೇಕು ಇವಾಗ.
ನಮ್ಮತ್ತೆ ಪೊಂಗಲ್ ಮಾಡ್ತಾ ಇದ್ದಾರೆ. ಅಮ್ಮ ಏನು ಮಾಡ್ತಾ ಇದ್ದೀರಾ?
ಪೊಂಗಲ್ ಮಾಡ್ತಾ ಇದ್ದೀನಿ.
ಏನಾಗ್ತಾ ಇದ್ದೀರಾ?
ಬೆಲ್ಲ, ಅಕ್ಕಿ, ತೆಂಗಿನಕಾಯಿ,
ಹ್ಮ್ ಹ್ಮ್
ಏಲಕ್ಕಿ, ತುಪ್ಪ ಹಾಕಿ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹಾಲು ಹಾಕಿಲ್ವಾ?
ಹಾಲು ಹಾಕ್ ಹಾಲು ಹಾಕ್ತಾ ಇದ್ದೀನಿ, ಲಾಸ್ಟಲ್ಲಿ ಹಾಕ್ತೀನಿ.
ಸೊ ನಾನು ಇವಾಗೆಲ್ಲ ಕುಂಕುಮ ಇಟ್ಟಿದ್ದೀನಿ ಇದು ಮುಖಕ್ಕೆ, ಹಾಗೇನೆ ಹಿಂದೆ ಲಕ್ಷ್ಮಿ ಇರೋ ಜಾಗಕ್ಕೆ ಅಂತ ಇಟ್ಟಿದ್ದೀನಿ. ಸೊ ನಮ್ಮತ್ತೆ ಇವಾಗ ಪೂಜೆ ಮಾಡ್ತಾರೆ, ನೀವು ನೋಡ್ಬೋದು. ಮಿಷಿನ್ ಅಂತ ಹೇಳಿದೆ, ಅದನ್ನು ಕೂಡ ತೋರಿಸಿದ್ದೀನಿ. ನಾನು ನಿಮಗೆ ತೋರ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ನಿಮ್ಗೆ ಬೇಕು ಅನಿಸಿದ್ರೆ ಕೇಳಿ, ಡೈ ಡೀಟೇಲ್ ಆಗಿ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತೀನಿ. ಸೊ ಇವಾಗ ಇದೊಂದು ಸಂಪ್ರದಾಯ, ಕೊಟ್ಟಿಗೆ ಮುಂದೆ ಪೂಜೆ ಮಾಡಬೇಕು ಅನ್ನೋದು. ದೀಪನ ಹಚ್ಚಿ ಆ ಗಣೇಶ ವಿಘ್ನೇಶ್ವರನ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ, ದೀಪ ಹಚ್ಚುತ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು.
ಪ್ರತಿಯೊಂದು ಹಸುಗೂ ಪೂಜೆ ಮಾಡಬೇಕಾಗುತ್ತೆ. ಹೂವೆಲ್ಲ ಇಟ್ಟಿದ್ದೀವಿ ಆಲ್ರೆಡಿ. ಸೊ ನಾವಿಲ್ಲಿ ಪೂಜೆ ಮಾಡ್ತಾಯಿದ್ದೀವಿ. ಯೂಶ್ವಲಿ ಈ ಥರ ದೀಪಾವಳಿಯಲ್ಲಿ ಮಾಡ್ತೀವಿ, ಬಟ್ ನಮ್ಮ ಕಡೆ ಸಂಕ್ರಾಂತಿಲಿ ಕೂಡ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ನನ್ನ ಮಗ ಏನಕ್ಕೆ ಈ ಥರ ಮಾಡ್ತಾಯಿದ್ದಾನೆ ಅಂತ ನನಗೆ ಗೊತ್ತಾಗಲಿಲ್ಲ. ಬಟ್ ಟ್ರೈಪಾಡ್ ಇಟ್ಬಿಟ್ಟು ಹೋಗಿದೆ, ಈ ಥರ ವಿಡಿಯೋ ರೆಕಾರ್ಡ್ ಆಗಿದೆ ಅಂತ ಹೇಳ್ಬೋದು. ನಾನು ಸ್ವಲ್ಪ ಝೂಮಿಂಗ್ ಎಲ್ಲ ಮಾಡಿದ್ದೀನಿ. ಸೊ ಈ ಥರ ದೀಪ ಹಚ್ಚಿ ಅದು ಬೆಳಗ್ಗೆವರೆಗೂ ಆರದೇ ಇರೋ ಥರ ನೋಡ್ಕೋಬೇಕು. ನಾನು ನಿಮಗೆ ಯಾವಾಗಲೂ ಹೇಳ್ತಾ ಇದ್ದೆ ನಮ್ಮ ಮನೆ ಲೇಬರ್ಸ್ ಇದ್ದಾರೆ ಲೇಬರ್ಸ್ ಇದ್ದಾರೆ ಅಂತ. ಸೊ ಇದೇ ಕೆಲಸಕ್ಕೆ ಲೇಬರ್ಸ್ ಇದ್ದಾರೆ ಅಂತ ಹೇಳ್ಬೋದು. ಹಾಗೆಯೇ ನಮ್ಮದು ತೋಟದಲ್ಲಿ ಇನ್ನೂ ಫಾರ್ಮ್ಗಳಿದೆ, ಪೌಲ್ಟ್ರಿ ಆಗಿರ್ಬೋದು ಅಥವಾ ಪಿಗ್ ಫಾರ್ಮ್ ಆಗಿರ್ಬೋದು, ಇದೆಲ್ಲ ಇದೆ. ಅದನ್ನು ಕೂಡ ನೋಡ್ಕೊಳ್ಳೋದಕ್ಕೆ ಲೇಬರ್ಸ್ ಇದ್ದಾರೆ. ಸೊ ಎಲ್ಲ ಹಸುಗಳಿಗೂ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ ನಮ್ಮತ್ತೆ. ಸೊ ಇವಾಗ ನಾನು ಕುಕ್ಕಿಂಗ್ ವ್ಲಾಗ್ ಕೂಡ ಶೇರ್ ಮಾಡ್ತಾಯಿದ್ದೀನಿ. ನಾವು ಮಧ್ಯಾಹ್ನ ಖಾರ ಪೊಂಗಲ್ ಮಾಡಿದ್ವಿ ಮಾರ್ನಿಂಗ್ ಟಿಫನ್ಗೆ. ಮಧ್ಯಾಹ್ನ ಹಿಕ್ಕಿದ ಅವರೆಬೇಳೆ ಸಾಂಬಾರು ಮತ್ತು ರೈಸ್ ಮಾಡಿದ್ವಿ. ತುಂಬ ಕೆಲಸ ಇದ್ದಿದ್ದರಿಂದ ಬಾಕಿ ಏನೂ ಮಾಡೋಕ್ಕಾಗಿಲ್ಲ. ಸೊ ಇವಾಗ ಮಸಾಲ ವಡೆ, ಕಡಲೆಬೇಳೆ ಮಸಾಲ ವಡೆ ಹಾಗೆಯೇ ಹಾಲು ಖೀರು ಮಾಡೋಣ ಅಂತ ಹೇಳಿ. ಸೊ ಅದಕ್ಕೋಸ್ಕರ ನಾನು ಒಂದು ಅರ್ಧ ಕೆ ಜಿಯಷ್ಟು ಕಡಲೆಬೇಳೆನ ಒಂದು ನೀರಿನಲ್ಲಿ ಹಾಕಿ ಒಂದು ಮುಕ್ಕಾಲು ಗಂಟೆ ಟೈಮ್ ನೆನೆಸಿಟ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಒಂದು ಎರಡು ಮೂರು ಸರಿ ವಾಶ್ ಮಾಡಿ ನೆನೆಸಿಟ್ಕೊಳ್ಬೇಕಾಗತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ನಾನು ಕಡಲೆಬೇಳೆ ನೀಟಾಗಿ ವಾಶ್ ಮಾಡಿ ಇದನ್ನು ನೀರು ಹಾಕಿ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ವರೆಗೂ ನೆನೆಯೋದಕ್ಕೆ ಇಡ್ತಾಯಿದ್ದೀನಿ. ಸೊ ನಾನು ಇವಾಗ ಹಾಲು ಖೀರು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಬಾಣಲೆ ಬಿಸಿಗೆ ಇಟ್ಕೊಳ್ಳೋಣ. ಇದಕ್ಕೆ ಕಾಲು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ನೀವು ಬರೀ ತುಪ್ಪದಲ್ಲೇ ರೋಸ್ಟ್ ಮಾಡ್ಕೋಬೋದು. ನಮ್ಮನೇಲಿ ಜಾಸ್ತಿ ಹಾಲು ಮೊಸರು ತುಪ್ಪ ಎಲ್ಲ ತಿನ್ನೋದಿಲ್ಲ, ಯಾಕಂದರೆ ಬೇಜಾರಾಗಿ ಹೋಗಿದೆ ನೋಡಿ ನೋಡಿ. ಸೊ ಇದನ್ನು ತುಪ್ಪ ಮತ್ತು ಎಣ್ಣೆ ಎರಡನ್ನೂ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ದ್ರಾಕ್ಷಿ ಗೋಡಂಬಿ ಎರಡು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಫಾರ್ವರ್ಡ್ ಮಾಡಿದ್ದೀನಿ, ಬೋರ್ ಹೊಡೆಸ್ಬಾರ್ದು ಅಂತ. ಸೊ ಇವಾಗ ನೋಡ್ತಾ ಇರ್ಬೋದು ನೀವು, ದ್ರಾಕ್ಷಿ ಗೋಡಂಬಿ ಎಲ್ಲ ಚೆನ್ನಾಗಿ ಉಬ್ಬಿದೆ ಅಂತ ಹೇಳ್ಬೋದು. ಸೊ ಈಗ ಕಾಲು ಕೆ ಜಿಯಷ್ಟು ಶಾವಿಗೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಗಟ್ಟಿ ಶಾವಿಗೆ ಹಾಕ್ಕೊಳ್ಳಿ, ತೆಳುಗಿರೋ ಶಾವಿಗೆ ಆದರೆ ಚೆನ್ನಾಗಿ ಬರಲ್ಲ. ಸೊ ಈ ಥರ ಶಾವಿಗೆನ ಚೆನ್ನಾಗಿ ಹುರ್ಕೋಬೇಕು, ಅದು ಕಲರ್ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕಾಗುತ್ತೆ. ಸೊ ಇವಾಗ ನೀವು ನೋಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ, ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇದನ್ನು ಕೈ ಬಿಡ್ದಿರ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಫುಲ್ ಬ್ಲ್ಯಾಕ್ ಆಗೋಗುತ್ತೆ, ಚೆನ್ನಾಗಿ ಕಾಣಲ್ಲ ಅದು. ನಾನು ಆಲ್ಮೋಸ್ಟ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಹೈ ಫ್ಲೇಮ್ ಇಟ್ಕೊಂಡ್ರೆ ಬರ್ನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ.
ಸೊ ನಾವು ಅವಾಗವಾಗ ಮಾಡ್ತಾನೇ ಇರ್ತೀವಿ ಶಾವಿಗೆ ಪಾಯಸ ನಮ್ಮ ಮನೇಲಿ. ಸೊ ಇವಾಗ ಇದಾಗಿದೆ. ಇವಾಗ ಹಾಲು ಬಿಸಿಗೆ ಇಟ್ಕೊಳ್ಳೋಣ. ನಾನು ನೀವು ನೋಡಿರ್ಬೋದು ಆಲ್ರೆಡಿ ನಮ್ಮ ಮನೇಲಿ ಹಸು ಹಾಲು ಗಟ್ಟಿ ಹಾಲಿರುತ್ತೆ. ನಾರ್ಮಲ್ ಡೈರಿಲಿ ಸಿಗೋ ಹಾಲೆಲ್ಲ ಸ್ಕಿನ್ ಮಾಡಿರ್ತಾರೆ, ಅಂದರೆ ಟೋನ್ ಮಾಡಿರೋದ್ರಿಂದ ಅದು ಫ್ಯಾಟ್ ಕಂಟೆಂಟ್ ಸ್ವಲ್ಪ ಕಮ್ಮಿ ಇರುತ್ತೆ. ಸೊ ನಮ್ಮ ಮನೇಲಿ ಡೈರೆಕ್ಟ್ ಹಾಲಾಗಿರೋದ್ರಿಂದ ತುಂಬಾ ಫ್ಯಾಟ್ ಇರುತ್ತೆ. ಒಂದ್ಸರಿ ಕಾಯಿಸಿದ್ರೆ ಮೇಲ್ಗಡೆ ಎಲ್ಲ ಫುಲ್ ಹಳದಿ ಲೇಯರ್ ಬಂದ್ಬಿಡುತ್ತೆ, ಅಷ್ಟು ಫ್ಯಾಟ್ ಇದೆ ಹಾಲು. ಸೊ ಇದಕ್ಕೆ ನಾವು ಒಂದು ಲೀಟರ್ ಹಾಲು ತೊಗೊಂಡಿದ್ದೀವಿ ಅಂದರೆ ಅರ್ಧ ಲೀಟರ್ ನೀರು ಆ್ಯಡ್ ಮಾಡೇ ಮಾಡ್ತೀನಿ ನಮ್ಮ ಮನೆ ಹಾಲಿಗೆ. ಸೊ ಡೈರಿ ಹಾಲಿಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ಇದಕ್ಕೆ ಸಕ್ಕರೆ ಇವಾಗಲೇ ಆ್ಯಡ್ ಮಾಡ್ತೀನಿ. ನೀವು ಬೇಕು ಅನ್ಸಿದ್ರೆ ಲಾಸ್ಟಲ್ಲಿ ಕೂಡ ಸಕ್ಕರೆ ಆ್ಯಡ್ ಮಾಡ್ಕೋಬೋದು, ನಿಮ್ಮ ಚಾಯ್ಸ್ ಅದು. ಸಕ್ಕರೆ ಇವಾಗ ಹಾಕೋದ್ರಿಂದ ನೀಟಾಗಿ ಡೈಲ್ಯೂಟ್ ಆಗುತ್ತೆ ಅಂತ ನಾವು ಇವಾಗಲೇ ಹಾಕ್ತೀವಿ. ಸೊ ನಾನು ನೈಟಿ ವೇರ್ ಮಾಡ್ತೀನಿ, ನೀವು ನೋಡ್ತಾ ಇರ್ಬೋದು. Because ಮಾರ್ನಿಂಗಿಂದ ಸ್ಯಾರಿ ವೇರ್ ಮಾಡಿ ತುಂಬಾ ಸೆಕೆ ಥರ ಆಗೋಗಿತ್ತು. ಸೊ ನಾನು ಅವಾಗೇ ಒಂದು ನಾಲ್ಕರಿಂದ ಐದು ಏಲಕ್ಕಿನ ಸಿಪ್ಪೆ ಸಮೇತ ಕ್ರಷ್ ಮಾಡಿ ಹಾಲಿಗೆ ಸೇರಿಸ್ಕೊತಾ ಇದ್ದೀನಿ ಅಂತ ಹೇಳ್ಬೋದು. ಸೊ ನೀವು ಲಾಸ್ಟಲ್ಲಿ ಕೂಡ ಒಬ್ಬೊಬ್ಬರು ಹಾಕ್ತಾರೆ, ಬಟ್ ಈಗ ಹಾಕೋದ್ರಿಂದ ಹಾಲು ಜೊತೆ ಏಲಕ್ಕಿ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಮತ್ತು ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಇವಾಗ ಇದಕ್ಕೆ ಆ ಹಾಲು ಮಿಶ್ರಣಕ್ಕೆ ಏಲಕ್ಕಿ ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಪೌಡರ್ ಕೂಡ ತಗೋಬೋದು. ಇದು ಚೆನ್ನಾಗಿ ಕುದೀಲಿ. ನಾವಿವಾಗ ವಡೆಗೆ ಮಸಾಲ ಪ್ರಿಪೇರ್ ಮಾಡ್ಕೊಳ್ಳೋಣ. ನಾನು ಒಂದು ಮೂರು ಗಡ್ಡೆ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ, ಸಿಪ್ಪೆ ಸಮೇತ ತಗೋಬೇಕು, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಎರಡು ಇಂಚು ಶುಂಠಿ, ಒಂದು ಇಪ್ಪತ್ತರಿಂದ ಇಪ್ಪತ್ತೈದರಷ್ಟು ಒಣಮೆಣ್ಸಿನ್ಕಾಯಿ, ಬೇಕು ಅನ್ನೋರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಅಸಿಡಿಟಿ ಪ್ರಾಬ್ಲಮ್ ಇರೋದ್ರಿಂದ ನಾನು ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದು ಮೂರನ್ನು ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಒಂದು ಎರಡೇ ಎರಡು ಲವಂಗ, ಹಾಗೆ ಒಂದು ಇಂಚು ಚಕ್ಕೆನ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು ಹಾಲು ಕುದಿ ಬರ್ತಾ ಇದೆ. ಇವಾಗ ಇದನ್ನು ಸಿಮ್ಮಲ್ಲಿ ಇಟ್ಕೊಳ್ಳೋಣ. ಚೆನ್ನಾಗಿ ಕುದಿಬೇಕು ಹಾಲು, ಒಂಥರ ತಿಕ್ ಕನ್ಸಿಸ್ಟೆನ್ಸಿ ಬರಬೇಕು, ಅಲ್ಲಿವರೆಗೂ ಹಾಲನ್ನ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಸೊ ಇದಕ್ಕೆ ಒಂದು ಕಪ್ಪಷ್ಟು ನೀರು ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಹಾಗೆಯೇ ನಾವು ಮೊದಲೇ ನೆನೆಸಿಟ್ಟಿದ್ದಂಥ ಕಡಲೆಬೇಳೆ ಏನಿದೆ ಅದನ್ನು ಕೂಡ ತರಿ ತರಿಯಾಗಿ ನೀರು ಹಾಕದೆ ರುಬ್ಕೋಬೇಕಾಗುತ್ತೆ. ಸೊ ಇವಾಗ ಹಾಲು ಆಲ್ಮೋಸ್ಟ್ ಕುದ್ದಿದೆ. ಇವಾಗ ನಾನು ಇದಕ್ಕೆ ಹುರಿದಿಟ್ಕೊಂಡಿರೋಂಥ ದ್ರಾಕ್ಷಿ, ಗೋಡಂಬಿ, ಶಾವಿಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕು ಅನ್ನೋರು ಬಾದಾಮಿ, ಪಿಸ್ತಾ ಇದೆಲ್ಲ ಆ್ಯಡ್ ಮಾಡ್ಕೋಬೋದು. ಸೊ ಇದು ಒಂದು ಟೆನ್ ಟು ಟ್ವೆಲ್ ಮಿನಿಟ್ಸ್ವರೆಗೂ ಲೋ ಫ್ಲೇಮಲ್ಲಿ ಕುಕ್ ಆಗಬೇಕು. ಸೊ ಅಲ್ಲಿವರೆಗೂ ನಾನು ವಡ ಮಸಾಲೆ ಏನಿದೆ ಅದೆಲ್ಲ ರುಬ್ಕೊಂಡು ಬರ್ತೀನಿ. ಸೊ ಶಾವಿಗೆ ಚೆನ್ನಾಗಿ ಕುದೀತಾ ಇದೆ ಅಂತ ಹೇಳ್ಬೋದು. ಸೊ ಇವಾಗ ಕೆನೆ ಎಲ್ಲ ಫೋಮ್ ಆಗಿದೆ, ನೀವು ನೋಡ್ಬೋದು. ಸೊ ಇದು ಜಾಸ್ತಿ ತೆಳುವು ಇರುವಾಗಲೇ ಕುಕ್ ಒಂದು ಸ್ವಲ್ಪ ಕುಕ್ ಆಗಿದ್ದಂಗೆ ಆಫ್ ಮಾಡ್ಕೊಳ್ಳಿ. ಆಮೇಲೆ ತುಂಬ ಕುಕ್ ಮಾಡಿದ್ರೆ ಅದು ತುಂಬ ಗಟ್ಟಿಯಾಗೋಗುತ್ತೆ, ತಿನ್ನೋಕ್ಕಂತೂ ಕೆಟ್ಟಾಗಿರುತ್ತೆ. ಸೊ ಇವಾಗ ಇದನ್ನು ಫ್ಲೇಮ್ ಸ್ವಿಚ್ ಆಫ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿ ಇಟ್ಕೊಳ್ಳಿ.
ಇದು ತಿನ್ನುವಾಗ ಒನ್ ಅವರ್ ಬಿಟ್ಟರೆ ಕನ್ಸಿಸ್ಟೆನ್ಸಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ನಾನು ಈ ಥರ ಎಲ್ಲನೂ ರುಬ್ಕೊಂಡಿದ್ದೀನಿ ತರಿ ತರಿಯಾಗಿ. ಮಸಾಲ ಆಗಿರ್ಬೋದು, ಕಡಲೆಬೇಳೆ ಆಗಿರ್ಬೋದು, ಯಾವುದನ್ನು ರುಬ್ಬಿಲ್ಲ ನಾನು. ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಇದಕ್ಕೆ ತೆಂಗಿನಕಾಯಿ ತುರಿ ಹಾಕೋಬೋದು, ನುಗ್ಗೆ ಸೊಪ್ಪು ಹಾಕೋಬೋದು, ಸಬ್ಸಿಗೆ ಸೊಪ್ಪು ಹಾಕೋಬೋದು, ಅಥವಾ ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಹೆಚ್ಚಿ ಹಾಕೋಬೋದು. ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಸಾಲ, ಈರುಳ್ಳಿ ಮತ್ತು ಬೇಳೆ ಎಲ್ಲ ನೀಟಾಗಿ ಒಂದಕ್ಕೊಂದು ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೇಕಾದರೆ ನೀವು ಇದಕ್ಕೆ ಕಾಯಿಸಿರೋಂಥ ತುಪ್ಪ ಕೂಡ ಹಾಕ್ಕೋಬೋದು, ಚೆನ್ನಾಗಿ ಬರುತ್ತೆ ವಡೆ. ಸೊ ಇವಾಗ ನಾನು ಇದನ್ನು ನೆಚ್ಚಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ನೀವು ನೋಡ್ಬೋದು. ಇವಾಗ ಎಣ್ಣೆ ಬಿಸಿಗೆ ಇಟ್ಕೊಳ್ಳೋಣ. ಡೀಪ್ ಫ್ರೈಗೆ ಎಷ್ಟು ಎಣ್ಣೆ ಬೇಕಾಗುತ್ತೋ ಅಷ್ಟು ಎಣ್ಣೆ ಹಾಕ್ಕೊಳ್ಳಿ. ಸೊ ಇವಾಗ ಎಣ್ಣೆ ಕಾದಿದೆ. ಒಂದೊಂದೇ ವಡೆನ ಉಂಡೆ ಮಾಡಿ ಒಂದೇ ಕೈಲಿ ಮಾಡ್ಕೊಳ್ಳಿ, ಎರಡು ಕೈಲಿ ಮಾಡೋಕ್ಕೆ ಹೋಗಬೇಡಿ, ತುಂಬ ಮೆಸ್ಸಿ ಅನಿಸುತ್ತೆ. ಸೊ ಈ ಥರ ಮಾಡಿಕೊಂಡು ಚಿಕ್ಕದಾಗಿ ಬೇಕಾಗಿದೆ ಚಿಕ್ಕದಾಗಿ, ಅಥವಾ ದೊಡ್ಡ ಬೇಕು ಅಂದರೆ ದೊಡ್ಡದಾಗಿ ಮಾಡ್ಕೋಬೋದು. ಸೊ ನೀವು ನೋಡ್ತಾ ಇದ್ದೀರ ಅಂತ ಅಂದ್ಕೊಳ್ತೀನಿ. ಈ ಥರ ನಾನು ಕಂಪ್ಲೀಟಾಗಿ ಒಂದು ಸಾರಿಗೆ ಒಂದು ಹತ್ತರಿಂದ ಹನ್ನೊಂದು ವಡೆನ ಡೀಪ್ ಫ್ರೈ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬೋದು. ಸೊ ಇವಾಗ ನೋಡ್ತಾ ಇರ್ಬೋದು, ನಾನು ಇವಾಗ ಒಂದು ಸೆಟ್ ಫ್ಲಿಪ್ ಮಾಡ್ಕೋತಾ ಇದ್ದೀನಿ. ಇದು ಆಲ್ಮೋಸ್ಟು ಸ್ಟಾರ್ಟಿಂಗ್ ಹೈ ಫ್ಲೇಮ್ ಇಟ್ಕೊಳ್ಳಿ, ಒಂದೆರಡು ನಿಮಿಷ ಆದಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿ. ಸೊ ಒಳಗಡೆ ಎಲ್ಲ ನೀಟಾಗಿ ಕುಕ್ ಆಗುತ್ತೆ. ಸೊ ಇದು ಇವಾಗ ಗೋಲ್ಡನ್ ಬ್ರೌನ್ ಕಲರ್ ಆಗಿದೆ. ನಾನು ಇದನ್ನು ಆಚೆ ತಗೊಳ್ತಾ ಇದ್ದೀನಿ. ಸೊ ಬಿಸಿ ಬಿಸಿ ವಡೆ, ಹಾಗೆಯೇ ಹಾಲು ಖೀರ್, ಹಾಗೆ ಹಿಟ್ಕಿದ ಬೇಳೆ ಸಾಂಬಾರು, ರೈಸ್ ಇದೆಲ್ಲ ರೆಡಿ ಇದೆ. ಸೊ ಇದಿಷ್ಟು ಸಂಕ್ರಾಂತಿ ಹಬ್ಬದ ಡಿನ್ನರ್ ರೂಟೀನ್ ಅಂತ ಹೇಳ್ಬೋದು. ಸೊ ನಾನು ಆವಾಗಲೇ ಬರ್ಡೇ ಸೆಲೆಬ್ರೇಷನ್ ಕೂಡ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ನಮ್ಮತ್ತೆ ಬರ್ಡೇ, ಕಾವೇರಿ ಅಂತ ನಮ್ಮತ್ತೆ ಹೆಸರು. ಸೊ ಇವಾಗ ಕೇಕ್ ಕಟ್ ಮಾಡ್ತಾ ಇದ್ದಾರೆ ನಮ್ಮತ್ತೆ. ಲ್ಯಾಂಪ್ ಹತ್ತಿಸ್ತಿರೋದು ನನ್ನ ಹಸ್ಬೆಂಡ್, ನೀವು ನೋಡ್ತಾ ಇರ್ಬೋದು. ನನ್ನ ಮಗ ಕೂಡ ಇದ್ದಾನೆ. ಸೊ ನಮ್ಮತ್ತೆ ಇವಾಗ ಕೇಕ್ ಕಟ್ ಮಾಡ್ತಾ ಇದ್ದಾರೆ. ಫಸ್ಟ್ ನನ್ನ ಮಗಂಗೆ ತಿನ್ನಿಸ್ತಾರೆ. ಸೊ ನೀವು ನೋಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವಾಗ ಮತ್ತೆ ನನ್ನ ಮಗ ನಮ್ಮ ಅತ್ತೆಗೆ, ಆಮೇಲೆ ನಾನು ನನಗೆ, ನಾನು ಅತ್ತೆಗೆ ಇದೆ ಕಂಟಿನ್ಯೂ ಆಗ್ತಾ ಇದೆ. ಸೊ ನಾನು ವೀಡಿಯೋ ಸ್ವಲ್ಪ ಕಟ್ ಮಾಡಿದ್ದೀನಿ ಅಂತ ಹೇಳ್ಬೋದು. ಸೊ ನಾನು ಫುಲ್ ಟಯರ್ಡ್ ಆಗಿದ್ದೆ, ನಾನು ಯಾವ ಥರ ಕಾಣ್ತಾ ಇದ್ದೀನಿ ಅಂತ ನೋಡಿದ್ರೆ ನಗು ಬರ್ತಿದೆ. ಹಾಗೆಯೇ ಇವಾಗ ನಮ್ಮ ಮಾವ, ನಮ್ಮ ಮಾವಂಗಿದ್ದೆಲ್ಲ ಇಷ್ಟ ಇಲ್ಲ ಬರ್ಡೇ ಸೆಲೆಬ್ರೇಷನ್, ಬರೀ ನಮ್ಮ ಪಾಪುಗೆ ಮಾತ್ರ ಮಾಡಬೇಕು, ಮನೇಲಿ ಯಾರು ಮಾಡಿಕೊಂಡ್ರೂ ಇಷ್ಟ ಆಗಲ್ಲ. ಸೊ ಇದು ಬೈತಾ ಬೈತಾ ಕೇಕ್ ತಿನ್ನಿಸ್ಬಿಟ್ಟು ಹೊಟ್ಟೋದ್ರು.
ಸೊ ಇದು ನಮ್ಮೂರಲ್ಲಿ ಸಂಕ್ರಾಂತಿ ಹೇಗೆ ಆಚರಿಸಿದ್ವಿ ಅನ್ನೋ ವ್ಲಾಗ್ ಆಗಿತ್ತು. ನೀವು ನಿಮ್ಮ ಮನೆಯಲ್ಲಿ ಸಂಕ್ರಾಂತಿ ಹಬ್ಬ ಹೇಗೆ ಆಚರಿಸಿದ್ರಿ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೇನೆ ಇನ್ನೊಂದು ಹೋರಿ ಬೆದ್ರಿಸೋದು ಅನ್ನೋದು ಒಂದಿತ್ತು, ಅದೊಂದು ಮಿಸ್ ಆಗಿದೆ ಅಂತ ಹೇಳ್ಬೋದು. ಅದು ಇನ್ನೂ ಲೇಟ್ ಆಗುತ್ತೆ ಅಂತ ಅದನ್ನ ನಾನು ಈ ವ್ಲಾಗ್ನಲ್ಲಿ ಆ್ಯಡ್ ಮಾಡ್ತಾ ಇಲ್ಲ. ಆಲ್ಮೋಸ್ಟ್ ನೈನ್ ನೈನ್ ತರ್ಟಿ ಆಗಿದೆ, ಬಟ್ ಇನ್ನ ಮೆರವಣಿಗೆ ಹೋಗ್ತಾನೆ ಇದೆ. ಸೊ ಅದಕ್ಕೋಸ್ಕರ ಹೋರಿ ಬೆದ್ರಿಸೋದು ಹನ್ನೊಂದು ಗಂಟೆ ಆಗ್ಬೋದು. ಸೊ ಅದಕ್ಕೋಸ್ಕರ ನಾನು ಈ ವ್ಲಾಗ್ನಲ್ಲಿ ಅದನ್ನ ಆ್ಯಡ್ ಮಾಡ್ತಾ ಇಲ್ಲ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಾನು ಇವಾಗ ನೈಟ್ ಕೇರ್ ರುಟೀನ್ ಎಲ್ಲ ಮುಗಿಸಿದ್ದೀನಿ, ನೀವು ನೋಡ್ತಾ ಇದ್ದೀರಾ. ಸೊ ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೇನೆ ಶೇರ್ ಮಾಡಿ. ನೀವೇನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಆ್ಯಂಡ್ ಈ ವ್ಲಾಗ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ thanks for watching. ನಮಸ್ಕಾರ.